ಸರ್ ನಮಸ್ಕಾರ. ಸರ್, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕಾಳಮ್ಮನ ದೇವಸ್ಥಾನದ ಉತ್ಸವನ 3 ದಿನ ಕಾಲ ಅತಿ ಹೆಚ್ಚು ವಿಜೃಂಭಣೆ ಅಂತ ಮಾಡಿ ದಾಸೋಹನ ದೊಡ್ಡ ಮಟ್ಟದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರ ತಾವು ಟ್ರಸ್ಟಿಗಳು.
ನಮಸ್ಕಾರ.
ಇಡೀ ಸಾರ್ವಜನಿಕರಿಗೆ ಒಂದು ಆಹ್ವಾನ ಕೂಡ ಕೊಟ್ಟಿದ್ದೀರಾ 33 ಹಳ್ಳಿಗೂ ಕೂಡ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಇದು ಬನ್ನೂರು, ಟಿ ನರಸೀಪುರ ತಾಲೂಕು ಬನ್ನೂರಲ್ಲಿ ಇದು ಮೂರನೇ ವರ್ಷದ ಹಬ್ಬದ ಕಾಳಮ್ಮನ ಹಬ್ಬದ ಕಾರ್ಯಕ್ರಮ. ಈಗ ನಾಳೆ ಮತ್ತು ಒಡೆಮಜನ ಮತ್ತು ದುರ್ಗಾ ಹೋಮ, ಗಣಪತಿ ಹೋಮ, ನವಗ್ರಹ ಹೋಮ ಪೂಜಾ ಕಾರ್ಯಕ್ರಮ ಇರುತ್ತೆ. ಆಮೇಲೆ ಮಹಾಮಂಗಳಾರತಿ ಇರುತ್ತೆ. ಇನ್ನು ಮಂಗಳವಾರ ದಿವಸ ಶ್ರೀರಾಮ ದೇವರು ಮತ್ತು ಈಶ್ವರ ಮತ್ತು ಕಾಳಮ್ಮ ವಾದ್ಯಗೋಷ್ಠಿಯೊಂದಿಗೆ ಊರಿನಲ್ಲಿ ಒಂದು ರೌಂಡ್ ಮೆರವಣಿಗೆ ಹೋಗುತ್ತೆ. ಬಂದು ನೆಕ್ಸ್ಟು ಒಂದು ಮಂಗಳಾರತಿ ಕಾರ್ಯಕ್ರಮ ನಡೆಯುತ್ತೆ. ಇನ್ನು ಬುಧವಾರ ಇಲ್ಲಿ ಮಾಂಸಾಹಾರದ್ದು ಪರ ನಡೆಯುತ್ತೆ. ಸುಮಾರು ಒಂದು 20,000 ಜನ ಒಂದು ಎಸ್ಟಿಮೇಟು ಮಾಡ್ಕೊಂಡಿದ್ದೀವಿ.
15ರಿಂದ
ಇದು ಅದ್ಧೂರಿಯಾಗಿ ನಡೆಸ್ಬೇಕು ಅಂತ ಊರಿನ ಪ್ರಮುಖರು ಮತ್ತು ಸಾರ್ವಜನಿಕರು ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಇದು ಹಬ್ಬನ ವಿಜೃಂಭಣೆಯಿಂದ ಮಾಡೋಕ್ಕೆ ತೀರ್ಮಾನಿಸಿದ್ದೀವಿ. ಎಲ್ಲ ಸಹಕಾರ ಚೆನ್ನಾಗಿ ಕೊಡ್ತಾಯಿದ್ದಾರೆ.
ಸರ್, ತಾವು ಮಾಂಸದ ಊಟ ಅಂತ ಹೇಳಿದ್ರೆ ಹಾಗೇನೆ ಎಷ್ಟು ಮರಿಗಳು ಹೊಡಿಬೋದು?
ಸದ್ಯಕ್ಕೆ ಇವತ್ತಿನವರೆಗೆ 31 ಆಗಿದೆ.
ಹ್ಞೂ ಹ್ಞೂ.
ಎಲ್ಲ ಚೆನ್ನಾಗಿರೋ ಬಂದಿದೆ.
ಹಾಗೆ ಯಾರ್ಯಾರಿಗೆಲ್ಲ ಆಹ್ವಾನ ಕೊಟ್ಟಿದ್ದೀರಾ ಸರ್?
ಎಲ್ಲರಿಗೂ ಕೊಟ್ಟಿದ್ದೀವಿ, ಪಾಂಪ್ಲೆಂಟ್ಸ್
ಎಲ್ಲ ಗ್ರಾಮಸ್ಥರು.
ನೆರೆಹೊರೆ ಹಳ್ಳಿ ಜನಕ್ಕೆ, ಗ್ರಾಮಸ್ಥರಿಗೆ, ಎಲ್ಲ ಬಾಂಧವರಿಗೂ
ಮಾಡಿಸಿದ್ದೀವಿ, ಎಲ್ಲರಿಗೂ ಪಾಂಪ್ಲೆಂಟ್ಸಲ್ಲಿ ಕೊಟ್ಟಿದ್ದೀವಿ, ವಾಟ್ಸಪ್ಪಲ್ಲೂ ಹಾಕಿದ್ದೀವಿ, ವಾಟ್ಸಪ್ಪು ಕೊಟ್ಟಿದ್ದೀವಿ.
ಹಾಂ ಹಾಂ.
ಮತ್ತು ಅದನ್ನು ಪಬ್ಲಿಸಿಟಿ ಬ್ಯಾನರ್ ಕಟ್ಸಿದ್ದೀವಿ, ಫ್ಲೆಕ್ಸ್ ಹಾಕ್ಸಿದ್ದೀವಿ, ಮತ್ತು ಹ್ಯಾಂಡ್ ಬಿಲ್ಸ್ ಎಲ್ಲ ಹಂಚಿದ್ದೀವಿ.
ಈಗಾಗಲೇ 30-35 ಮರಿ ಆಗಿದೆ.
ಹಾಗೇನೆ. ಹ್ಞೂ ಹ್ಞೂ
ಇನ್ನೂ ಅದೊಂದು 15 ಮರಿ ಆಗ್ಬೋದು. ಒಂದು 50-51 ಮರಿ ಹತ್ತತ್ರ ತನಕ ಈ ತಾಯಿ ಸೇವೆಗೆ ಭಾಳ ಎಲ್ಲ ಖುಷಿಯಾಗಿ, ಭಾಳ ಸಂತೋಷವಾಗಿ ಎಲ್ಲ ಸಹಕಾರ ಮತ್ತು ಸಹಾಯ ಮಾಡ್ಕೊಂಡು ಜನ ಭಾಳ ಸಂತೋಷವಾಗಿ ಮಾಡ್ತಾಯಿದ್ದಾರೆ ಕಾಳಮ್ಮನ ಉತ್ಸವನ.
ಹ್ಞೂ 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 ಹ್ಞೂ
ಇದು ಮೂರನೇ ಸೇವೆ.
ಹ್ಞೂ
ಅಂದರೆ ಇದು 24 ಅಲ್ವೇ, 22, 23, 24 ಕಂಟಿನ್ಯೂ ಆಗಿ ಈ 3 ವರ್ಷ ಬಂದಿದೆ.
ಹ್ಞೂ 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 ಹ್ಞೂ.
ಇನ್ನು ನೆಕ್ಸ್ಟು 5 ವರ್ಷಕ್ಕೆ ಅಥವಾ 3 ವರ್ಷಕ್ಕೆ ಒಂದು ಸಾರಿ ಸಹಕಾರ ಜನ ಯಾವ ರೀತಿ ಕೊಡ್ತಾರೆ, ಸಹಾಯ ಕೊಡ್ತಾರೆ, ಅದ್ರ ಮೇಲೆ ಮಾಡುವ.
ಹಾಂ ಹಾಂ. ಕೊಡ್ತಾರೆ ಆ ಥರ. ಹ್ಞೂ ಹ್ಞೂ
ನೆಕ್ಸ್ಟ್ ಏನಾದರೂ 5 ವರ್ಷಕ್ಕೆ ಮಾಡಿದ್ರೆ 101 ಮರಿ ಈ ತಾಯಿಗೆ ಹರಕೆ ಇದು
ಹ್ಞೂ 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 ಹ್ಞೂ. ಮಾಡಬೇಕು ಅನ್ನೋದು.
ಮಾಡಿ ಹೆಚ್ಚು ಕಮ್ಮಿ ಒಂದು 25,000 ಜನಕ್ಕೆ ಊಟಕ್ಕೆ ವ್ಯವಸ್ಥೆ ಮಾಡುವ ಅಂತ ಇನ್ನು ಎಲ್ಲ ಒಂದು ಮುಂದಿನ ಗ್ರಾಮಸ್ಥರುಗಳು, ಮುಖಂಡರುಗಳೆಲ್ಲ ತಿಳ್ಕೊಂಡು ಒಂದು ಸಭೆ ಸೇರಿ ತೀರ್ಮಾನ ತಗೊಂಡವ್ರೆ.
ಹ್ಞೂ ಹ್ಞೂ ಹ್ಞೂ. ಸಂಕಲ್ಪ ಇದೆ. ಹ್ಞೂ ಹ್ಞೂ ಹ್ಞೂ. ಹೌದು.
ಆ ತಾಯಿಯ ಕೃಪೆ ನೋಡುವ ಗ್ರಾಮ.
ಅಲ್ಲ, ಹಿಂದೆ ಕಾಳಮ್ಮನ ದೇವಸ್ಥಾನ ಅಂದರೆ ಸ್ವಲ್ಪ ಎಲ್ಲೋ ಒಂದು ಕಡೆ ಮನಸ್ಸು ಬೇಜಾರಾಗ್ತಿತ್ತು ನಮಗೂ ಕೂಡ ಚಿಕ್ಕದ್ರಲ್ಲಿ, ಏನು ಹಿಂಗಿದೆಯಲ್ಲ ಅಂತ.
ಹೌದು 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 ಹೌದು
ಇವತ್ತು ತಾವೆಲ್ಲ ಸೇರ್ಕೊಂಡಿರೋದಕ್ಕೆ ಒಳ್ಳೆ ಟ್ರಸ್ಟಿಗಳಿದ್ದೀರಾ, ಒಳ್ಳೆ ಜನಗಳ ಒಂದು ಮಾನ್ಯತೆ ಸಿಕ್ತು, ಎಲ್ಲ ಥರ ದಾನಿಗಳು ಸಿಕ್ಕರು ತಮಗೂ ಕೂಡ.
ಹೌದು ಹೌದು ಹೌದು.
ಹಾಗಾಗಿ ತುಂಬ ವಿಜೃಂಭಣೆಯಾಗಿ ಕಳೆದ ಸಾರಿಯಿಂದ 3 ವರ್ಷದಿಂದ ಒಂದು ಮಾಡ್ತಾಯಿದ್ದೀರಾ. ಇವತ್ತು ಕಾಳಮ್ಮನ ದೇವಸ್ಥಾನ ಅಂತಂದರೆ ಸ್ವಲ್ಪ ತುಂಬ ಪ್ರಚಲಿತಕ್ಕೆ ಬಂದ್ಬಿಟ್ಟಿದೆ. ಒಂದು ಮದುವೆ ಮಾಡೋದಾಗಲಿ, ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಒಳ್ಳೆ ಉತ್ತಮವಾದಂಥ ಒಂದು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡೋಂಥ ಒಂದು ದೊಡ್ಡ ಛತ್ರ ಕೂಡ ಮಾಡಿದ್ದೀರಾ. ಎಲ್ಲ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಹಾಗಾಗಿ ಈ ರೀತಿಯಾಗಿ ಪ್ರತಿ ಸಾರಿ ಕೂಡ ಇಂಪ್ರೂವ್ ಆಗ್ತಾ ಇದೆ.
ಇದು ನೆಕ್ಸ್ಟು ಇನ್ನೂ ಚೆನ್ನಾಗಿ ಒಳ್ಳೆ ಇಂಪ್ರೂವ್ ಮಾಡಬೇಕು ಅಂತ ಎಲ್ಲ ಅಂದ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಬನ್ನೂರಲ್ಲಿ ಎಲ್ಲರೂ ಚೆನ್ನಾಗಿ ಸಹಕಾರ ಕೊಡ್ತಿದ್ದಾರೆ. ಜೊತೆಗೆ ಹಬ್ಬಕ್ಕೆ ಎಲ್ಲ ವಾಲಂಟಿಯರ್ಸ್ ಆಗಿ ಎಲ್ಲ ದಾನಿಗಳು ಅಕ್ಕಿ ಮತ್ತು ತೆಂಗಿನಕಾಯಿ ಮತ್ತು ಹಣ ಎಲ್ಲ ಸಹಾಯ ಮಾಡ್ತಾಯಿದ್ದಾರೆ.
ಹೌದು.
ಎಲ್ಲ ಮತ್ತು ಇತರ ಜನಗಳು ಇದಕ್ಕೆ ಭಾಗಿಯಾಗ್ತಾಯಿದ್ದಾರೆ.
ಹ್ಞೂ. ಮತ್ತು ಇನ್ನೊಂದೇನು ಅಂದರೆ, ಕೇವಲ ಬರೀ ಕಾಳಮ್ಮನ ಉತ್ಸವ ಒಂದು ವರ್ಷದಲ್ಲ ಮಾಡಲ್ಲ ನೀವು. ಪ್ರತಿ ವರ್ಷ ಏನೇನು ಕಾರ್ಯಕ್ರಮಗಳಾಗುತ್ತೆ, ಉದಾಹರಣೆಗೆ ನಮ್ಮ ಬರೋಂಥ ಧಾರ್ಮಿಕ ಕಾರ್ಯಕ್ರಮಗಳು ಪ್ರತಿ ವರ್ಷದಲ್ಲಿ 300 ಎಲ್ಲ ಪ್ರತಿಯೊಂದು ಮಾಡ್ತಾನೆ ಇರ್ತೀರಾ?
ಅದು ಫೆಬ್ರವರಿ ತಿಂಗಳಲ್ಲಿ ಮಾರಿ ಹಬ್ಬ ಅಂತ ಬರುತ್ತೆ.
ಹೌದು ಹೌದು,
ಹೌದು, ಅದು ಕೂಡ ಮಾಡ್ತೀರಾ?
ಆಗ ಕಾಳಮ್ಮನಿಗೂ ಪೂಜೆ ನಡೆಯುತ್ತೆ.
ಸೇರಿಸಿ ಪೂಜೆ ಮಾಡ್ತೀವಿ.
ಹೌದು,
ಆಮೇಲೆ ಪ್ರತಿ ಅಮಾವಾಸ್ಯೆ ಇಲ್ಲಿ ಪೂಜೆ ನಡೆಯುತ್ತೆ.
ಪೂಜೆ ಇರುತ್ತೆ. ಜೊತೆಗೆ ಈಗ ನಮ್ಮ ಧಾರ್ಮಿಕ ಹಬ್ಬಗಳು, ಗಣೇಶ ಚತುರ್ಥಿ ಇರ್ಬೋದು, ದೀಪಾವಳಿ ಇರ್ಬೋದು, ಪ್ರತಿ ಸಾರಿನೂ ಕೂಡ ತಾವು
ಎಲ್ಲ ಪ್ರತಿ ಹಬ್ಬದಲ್ಲೂ ಪೂಜೆ ನಡೆಯುತ್ತೆ.
ಹೌದು ಹೌದು ಹೌದು, ವಿಶೇಷ
ಏನೋ ಒಂದು ಮಾಡ್ತಾನೆ ಇರ್ತೀರ ಇಲ್ಲಿ ದಾಸೋಹ ಮಾಡೋದು ವಿಶೇಷ.
ಆಷಾಢ ಶುಕ್ರವಾರನೂ 5 ವಾರನೂ ನಡೀತದೆ ಪೂಜೆ.
ವಿಶೇಷವಾಗಿ ನಡೀತಾ ಇರುತ್ತೆ, ವಿಶೇಷವಾಗಿ ನಡೀತಾ ಇರುತ್ತೆ.
ಹೌದು. ಹಾಗೇನೆ ಬರೀ ಒಂದು ವರ್ಷದ ಹಬ್ಬ ಅಲ್ಲ ಇದು, ಪ್ರತಿ ವರ್ಷದಲ್ಲಿ ಏನು ಧಾರ್ಮಿಕ ಹಬ್ಬಗಳಿದೆಯೇ.
ಇಲ್ಲ, ವಿಶೇಷ ದಿನಗಳಲ್ಲಿ ಚೆನ್ನಾಗೇ ನಡೆಯುತ್ತೆ.
ಹ್ಞೂ.
ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಪೂಜೆ ನಡೆಯುತ್ತೆ. ಹಬ್ಬ ಹರಿದಿನಗಳಲ್ಲಿ ಎಲ್ಲ ಪುರೋಹಿತರು ಬಂದು ಎಲ್ಲ ಪೂಜೆ ಮಾಡ್ತಾರೆ.
ನಮ್ಮ ಬನ್ನೂರು ದೇವಾಲಯಗಳ ಆಗರ ಅಂತಲೇ ಹೇಳ್ಬೋದು. ಯಾಕೆ ಅಷ್ಟು ವಿಶೇಷವಾದಂಥ ಒಂದು ದೇವಾಲಯಗಳು ಇರೋದು ನಮ್ಮ ಹೆಮ್ಮೆಯಾದ ವಿಚಾರ. ಬನ್ನೂರು ಅಗ್ನಿಪುರ ಅಂತ ನಾವೇನು ಹಿಂದೆ ಇತಿಹಾಸ ಕರಿತೀವಿ.
ಈ ಹಬ್ಬ 45 ವರ್ಷದಿಂದ ಆಗಿತ್ತು.
ಹ್ಞೂ
ಈಗ 22ನೇ ಇಸ್ವಿನಲ್ಲಿ ಒಂದು ಸರಿ ಆಯಿತು. 23ರಲ್ಲಿ 24 ಈಗ 3 ವರ್ಷ
ಹ್ಞೂ ಹ್ಞೂ ಹ್ಞೂ.
24ರಲ್ಲಿ.
ಕಂಟಿನ್ಯೂ.
ಕಳೆದ ಸಾರಿ ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದ್ರಿ. ತಾವು ಮಾಡಿದ ತಕ್ಷಣವೇ ರಾತ್ರಿ ಮಳೆ ಬಂತು, ಅದು ಕೂಡ ಇದು ಒಂದು ವಿಶೇಷವಾದಂಥ ಒಂದು ದೇವಿ ಅನುಗ್ರಹ ಅಂತ ಕೂಡ ಹೇಳ್ಬೋದು. ತಾವು ಇವತ್ತು ಕೂಡ ಮಾಡ್ತಾ ಇದ್ದೀರಾ, ಇನ್ನೂ 3 ದಿನಗಳ ಕಾಲ ಮಳೆ ಇದೆ ಅಂತ ಕೂಡ ಸಮೀಕ್ಷೆ ಇದೆ. ಹಾಗಾಗಿ ಒಳ್ಳೆಯದಾಗಲಿ, ತಮ್ಮ ಎಲ್ಲ ಟ್ರಸ್ಟ್ಗಳಿಗೂ ತುಂಬ ಲವಲವಿಕೆಯಿಂದ ಕೆಲಸ ಮಾಡ್ತಾಯಿದ್ದೀರಾ. ಮತ್ತೊಮ್ಮೆ ತಮಗೆಲ್ಲರಿಗೂ ಒಳ್ಳೆಯದಾಗಲಿ.